ಅಂದರೆ ವೆಟ್ ರೋಡ್ಸ್ ಮತ್ತು ಈ ಗ್ರೀನರಿ ಇರೋದ್ರಿಂದ ರೋಡ್ಸು ಮತ್ತು ನೇಚರ್ ಬ್ಯೂಟಿ ಇನ್ನೂ ಜಾಸ್ತಿ ಆಗುತ್ತೆ. ಇದೆ ಮಾತ್ರ ಫುಲ್ ಫಾಗ್ ಕವರ್ ಆಗಿದೆ. ಸೊ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back. So ನನ್ನ ಫಸ್ಟ್ ಮಾನ್ಸೂನ್ ರೈಡ್ಗೆ ಹೋಗ್ತಾ ಇದ್ದೀವಿ, ಪ್ರೀ ಮಾನ್ಸೂನ್ ರೈಡ್ ಇದು ಆ್ಯಕ್ಚುಲಿ. ಇವಾಗ ನಾವು ಹೊರಟಿರೋದು ತಮ್ನೈಲೆಲ್ಲ ನೋಡಿ ಗೊತ್ತಾಗಿರುತ್ತೆ, ಕೂರ್ಗ್ ಹೊರಟಿದ್ದೀವಿ ನಾನು ಮತ್ತು ನನ್ನ ಫ್ರೆಂಡು ನಮ್ಮ ಜಾಕಿಲಿ. ನನ್ನ ಫಸ್ಟ್ ಲಾಂಗ್ ರೈಡು ಮತ್ತು ಜಾಕಿಗೂ ಕೂಡ ಇದು ಫಸ್ಟ್ ಲಾಂಗ್ ರೈಡು. ಈ ಮಾನ್ಸೂನು ಆ ಕಡೆ ವೆದರೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಕ್ಸ್ಪೆಕ್ಟಿಂಗ್ ಗುಡ್ ರೈನ್. ಮಳೆ ಇದ್ದರೆ ಸಾಕು, ತುಂಬ ಮಳೆ ಬರೋದು ಬೇಡ. ಸೊ ಡ್ರಿಸ್ಲಿಂಗ್ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ವೆದರು. ನೋಡೋಣ ಹೆಂಗೆ ಏನು ಅಂತ. ಸೊ ಇವಾಗ ನಾವು ಕುಣಿಗಲ್ ಬೈಪಾಸ್ಗೆ ಹೊರಟಿದ್ದೀವಿ, ಅಲ್ಲಿಂದ ಚನ್ನರಾಯಪಟ್ಟಣ ರೂಟು. ಸೊ ಇವಾಗ ಟೈಮ್ ಬಂದು 4 ಗಂಟೆ ಆಗಿದೆ ಬೆಳಗ್ಗೆ. ಸೊ 3:30ಗೆದ್ದು ರೆಡಿಯಾಗಿ 4 ಗಂಟೆಗೆ ಮನೆ ಬಿಟ್ಟಿದ್ದೀವಿ. ನಾನು ಮತ್ತು ನಮ್ಮ ಕಾಲೇಜ್ ಫ್ರೆಂಡ್ ಭರತ್ ಅಂತ ಇದ್ದಾನೆ. ಸೊ ನಾನು ಅವನು ಇಬ್ಬರು ಹೊರಟಿದ್ದೀವಿ. ವ್ಲಾಗ್ ಮಾಡೋಕ್ಕಾಗಲ್ಲ, ತುಂಬ ಕತ್ಲಿರುತ್ತೆ, ಸೊ ಕಾಣಿಸಲ್ಲ ಅಷ್ಟೊಂದು. ಬೆಳಕಾದ್ಮೇಲೆ ಮತ್ತೆ ಸಿಗೋಣ. ಸೊ ಇವಾಗ ಟೀಗೆ ನಿಲ್ಲಿಸ್ತಾ ಇದ್ದೀವಿ, ಬೆಳ್ಳೂರು ಕ್ರಾಸಲ್ಲಿ ಇದ್ದೀವಿ. ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆಯಲ್ಲಪ್ಪ. ಸೊ ಈಗ ಹಿರಿಸಾವೆ ನಿಯರ್ ಇದ್ದೀವಿ. ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ, ಲೈಟಾಗಿ ಡ್ರಿಸ್ಲಿಂಗ್ ಆಗ್ತಾ ಇದೆ. ಮುಂದೆ ಎಲ್ಲ ತುಂಬ ಮಳೆ ಅನಿಸುತ್ತೆ ಮೇ ಬಿ. ಯಾಕೆಂದರೆ ಮಳೇಲಿ ಬ್ಲೂ ಟ್ಯಾಕ್ ಎಲ್ಲ ತುಂಬ ಮಳೆ ಇದ್ದರೆ ಬ್ಲೂ ಟ್ಯಾಕ್ ಎಲ್ಲ ವರ್ಕ್ ಆಗಲ್ಲ. ಸೊ ನೋಡೋಣ ಬನ್ನಿ. ಇವಾಗ ನಿಯರ್ ಚನ್ನರಾಯಪಟ್ಟಣ ಇದ್ದೀವಿ. ಇಲ್ಲಿಂದ 133 ಕಿಲೋಮೀಟರ್ಸ್ ಆಗುತ್ತೆ ಕೂರ್ಗ್ ಮಡಿಕೇರಿಗೆ. ಸೊ ಇದು ಬೆಸ್ಟ್ ರೂಟು. ಸೊ ಮೈಸೂರಿಂದ ಹೋದರೆ ಇನ್ನೂ ನಿಮಗೆ ಒಂದು 15-20 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗುತ್ತೆ. ಈ ರೂಟ್ ತೊಗೊಂಡಿದ್ದೀವಿ, ಚೆನ್ನಾಗಿರುತ್ತೆ ಅಂತ. ವೆದರ್ ಮಾತ್ರ ಸಖತ್ತು ಗುರು. ಆಗಲೇ ಡ್ರಿಸ್ಲಿಂಗ್ ಆಗ್ತಾನೆ ಇದೆ, ಕಂಟಿನ್ಯೂಸ್ ಆಗಿ ಡ್ರಿಸ್ಲಿಂಗ್ ಆಗ್ತಾ ಇದೆ ಅಲ್ಲಿಂದನೂ. ನಮ್ಮ ಜಾಕಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ. ಏನು ಮಗ?
ಅದು ಸ್ವಲ್ಪ ಬೇಗ ಬೇಗ ಹೋಗೋಣ ಅಂದೆ.
ಹ್ಞೂ. ಸೊ ಇವಾಗ ಇಳಿದಿದೆ ನೋಡಿ, ಫುಲ್ ಟ್ಯಾಂಕ್ ಇದ್ದಿದ್ದು ಒಂದು ಪಾಯಿಂಟ್ ಇವಾಗ ಇಳಿದಿದೆ.
ಸೊ ಚನ್ನರಾಯಪಟ್ಟಣಕ್ಕೆ ಎಂಟ್ರಿ ಆಗಿದ್ದೀವಿ. ತುಂಬ ಮಳೆ ಹುಯ್ದಿದೆ ಈ ಕಡೆಲ್ಲ, ಎಲ್ಲ ಬೆಟ್ಟ ಗುಡ್ಡಗಳೇ ಗುರು ಈ ಕಡೆ. ಏನು ವೆದರು ಅಟ್ಮಾಸ್ಫಿಯರು ಅಂತೀರಾ, ಸಖತ್ತಾಗಿದೆ. ವೈಬ್ಸೇ ಬೇರೆ ಈ ಕಡೆ ಎಲ್ಲ. ಇನ್ನೊಂದು ಚೂರು ಮುಂದೆ ಹೋದರೆ ಕುಶಾಲನಗರ ಸೈಡು, ಅಲ್ಲಿ ಇನ್ನೂ ಸಖತ್ತಾಗಿರುತ್ತೆ. ಸೊ ನೋಡೋಣ, ಅಲ್ಲಿ ರೀಚ್ ಆಗೋಷ್ಟೊತ್ತಿಗೆ ಬೆಳಕಾಗಿರುತ್ತೆ ಕ್ಲೀನಾಗಿ. ಸೊ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಹೋಗೋಣ, ಒಳ್ಳೆ ರೈಡ್ ಆಗುತ್ತೆ, ನೋಡ್ತಾ ಇರಿ. ಇನ್ನು ಮುಂದೆ ಮಡಿಕೇರಿ ಸೀರೀಸಲ್ಲಿ ಎಪಿಸೋಡ್ಸಲ್ಲಿ ಬಿಡೋಣ ಒಳ್ಳೊಳ್ಳೆ ವಿಡಿಯೋಸ್ನ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ. ಇದು ಟೌನು ಆ್ಯಕ್ಚುಲಿ, ಚನ್ನರಾಯಪಟ್ಟಣ ಟೌನು. ಇಲ್ಲಿಂದ ನಮಗೆ ಇದೆ ಲೆಫ್ಟ್ ಡಿವಿಯೇಷನ್ ಇದೆ ಒಂದು ಬಸ್ ಸ್ಟ್ಯಾಂಡ್ ಇದು. ಸೊ ಚನ್ನರಾಯಪಟ್ಟಣದು. ಯಾವುದು ಇದು ಜನನೇ ಇಲ್ವಲ್ಲೋ.
ಎಲ್ಲಿಂದ ಬಂದಿರೋದು?
KSR Bengaluru, Arsikere, Mysuru, Mysuru train.
ಬಂದಿರೋದು ಇದು? ಇಲ್ಲ, Mysuru to Arsikere ಹೋಗ್ತಿದ್ಯಾ?
ಹಾಂ
ಮೈಸೂರು ಟು ಅರಸೀಕೆರೆ ಹೋಗ್ತಿದ್ಯಾ?
ಹಾಂ, ಏ KSR Bengaluru ಕಣ.
ಏ, ಯಶವಂತಪುರ ಬಂದಿರೋದು. ಅದೇ ಅಲ್ಲಿಂದ ಅಲ್ಲಿಗೆ ಹೋಗ್ತಿದ್ಯಲ್ಲ, ಟೈಮ್ ಎಷ್ಟು ಹೇಳಿಕ?
ಹಾಂ ನೋಡಲ್ಲಿ, ಚನ್ನಪಟ್ಟಣ, ಅರಸೀಕೆರೆ, ಮೈಸೂರು. ಸೊ ಹೊಳೆ ನರಸೀಪುರದಲ್ಲಿದ್ದೀವಿ. ಒಂದು ಹಳೆ ಬ್ರಿಡ್ಜ್ ಸಿಕ್ಕಿದೆ, ಸಖತ್ತಾಗಿದೆ ಲೊಕೇಶನ್ ಮಾತ್ರ. ನೋಡಿ ಹೆಂಗಿದೆ, ನೀರು ಮಾತ್ರ ಸಖತ್ತಾಗೋಯ್ತು ಗುರು. ಹಳ್ಳಿ ಅಲ್ವಾ, ತುಂಬ ಗಾಡಿಗಳು ಓಡಾಡಲ್ಲ, ಸಖತ್ತಾಗಿದೆ ಮಾತ್ರ ಇಲ್ಲಿ. Oh my god. So welcome to Kushalnagar. ಕುಶಾಲನಗರಕ್ಕೆ ಇವಾಗ ಬಂದ್ವಿ. ಟೈಮ್ ಆಗಿದೆ 7:45. ಈಗ ಇಲ್ಲಿಂದ ಮಡಿಕೇರಿ 37 ಇದೆ. ಇಲ್ಲಿ ವೆದರ್ ಮಾತ್ರ ಗುರು ಯಪ್ಪ, ಮಾನ್ಸೂನ್ ರೈಡ್ ಅಂದರೆ ಹಿಂಗಿರಬೇಕು. ಬಟ್ ಮಳೆ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ವೆದರ್ ಹಿಂಗೆ ಇರಬೇಕು ಗುರು, ಸಕ್ಕತ್ತಾಗೈತೆ. ಸೊ ಇಲ್ಲಿಂದ ನಮಗೆ ಮಡಿಕೇರಿ 37 ಕಿಲೋಮೀಟ್ರ್ ಆಗುತ್ತೆ. ಎಲ್ಲ ಹೆಂಚಿನ ಮನೆಗಳು, ನೋಡೋಕ್ಕೂ ಸಕ್ಕತ್ತಾಗಿ ಕಾಣಿಸುತ್ತೆ.
ಕುಶಾಲನಗರದಿಂದ ಸ್ವಲ್ಪ ಘಾಟ್ಸ್ಗಳು ಸ್ಟಾರ್ಟ್ ಆಗುತ್ತೆ ಮಡಿಕೇರಿ ಹೋಗೋ ರೂಟು. ಸ್ವಲ್ಪ ಗ್ರೀನರಿ ಇದೆ. ಮಡಿಕೇರಿಯಿಂದ ತಲಕಾವೇರಿ ರೂಟ್ ಬಂದು ತುಂಬ ಚೆನ್ನಾಗಿದೆ. ಸೊ ಇವಾಗ ನಮ್ಮ ಫಸ್ಟ್ ಡೆಸ್ಟಿನೇಷನು ಸೀದಾ ತಲಕಾವೇರಿಗೆ. ಇಲ್ಲಿ ಟಿಫನ್ ಎಲ್ಲಾದರೂ ಮಡಿಕೇರಿಲಿ ಟಿಫನ್ ಮಾಡಿಕೊಂಡು ಸೊ ಅಲ್ಲಿಂದ ತಲಕಾವೇರಿಗೆ ಹೋಗ್ತೀವಿ, ಟೆಂಪಲ್ಗೆ ಹೋಗ್ತೀವಿ. ಸೊ ಟೆಂಪಲ್ ಮುಗಿಸ್ಕೊಂಡು ಬರೋ ಫಾರೆಸ್ಟ್ ವೇ ಏನಿದೆ ಸಕ್ಕತ್ತಾಗಿದೆ ಅದು. ಸೊ ವಾಟರ್ ಫಾಲ್ಸ್ ಎಲ್ಲ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆನ್ the way Bhagamandala ಸಿಗುತ್ತೆ ಆ್ಯಂಡ್ ಹಬ್ಬೆ ಫಾಲ್ಸ್ಗೂ ವಿಸಿಟ್ ಮಾಡ್ತೀವಿ. ಆಟೋ ಒಳ್ಳೆ ಸಕ್ಕತ್ತ ಮಾಡಿಫೈ ಮಾಡಿಸಿರ್ತಾರಪ್ಪ ಈ ಕಡೆ. ಮಳೆ ಹಿಡ್ಕೊಂಡಿದೆ ಗುರು. ಬೈಕರ್ಸಿಗೆ ಫ್ರೀಯಪ್ಪ ಟೋಲು. ಒಂದೊಂದು ಮೈಸೂರು ರೋಡಲ್ಲಿ ತಗೊತಾರೆ, ಅದು ಬಿಟ್ಟರೆ ಇದುವರೆಗೂ ಏನು ಕಟ್ಟಿಲ್ಲ. ಚಳಿ ಗುರು, ನಾನು ಹಿಂಗನ್ ಎಷ್ಟು ಚಳಿ ಐತಲ್ವಾ, ನಾನು ಜಾಕೆಟ್ ಹಾಕೊಂಡಿರೋದಕ್ಕೇನು ಗೊತ್ತಾಗ್ತಿಲ್ಲ. ಅಯ್ಯೋ ವೆದರ್ ಮಾತ್ರ ಚಿಂದಿ ಇದೆ ನೋಡಿ. ಯಪ್ಪ ಯಪ್ಪ ಯಪ್ಪ, ಈ ರೋಡ್ಗಳು ನೋಡೋಕ್ಕೆ ಖುಷಿ ಆಗುತ್ತೆ. ಅರ್ಕಲ್ಗೂಡಿಂದ ಕುಶಾಲನಗರ, ಕುಶಾಲನಗರ To Madikeri. ಸೊ ಲೈಟಾಗಿ ಮಳೆ ಬರ್ತಾ ಇದೆ. ಪ್ರೀ ಮಾನ್ಸೂನ್ ರೈಡ್ ಅಂದರೆ ಹಿಂಗೆ ಇರಬೇಕು, ಒಳ್ಳೆ ಮಜಾ ಬರ್ತಾ ಇದೆ. ಈ ಕಡೆ ಬೆಟ್ಟ ಗುಡ್ಡಗಳು ಬೇರೆ ಜಾಸ್ತಿ, ಹೊಳೆ ನರಸೀಪುರ ಈ ಸೈಡಲ್ಲೆಲ್ಲ. ಸೊ ಹಂಗಾಗಿ ವಿಂಡ್ ಮಿಲ್ಸ್ ಎಲ್ಲ ತುಂಬ ಇದೆ. ಅದನ್ನ ನೋಡೋದೇ ಒಂದು ಖುಷಿ ಗುರು ವಿಂಡ್ ಮಿಲ್ಸ್ನ. ರೋಡೆಲ್ಲ ಲೈಟಾಗಿ ವೆಟ್ಟಾಗಿದೆ ಎಲ್ಲ. ಅಂದರೆ ನಿನ್ನೆ ರಾತ್ರಿ ಎಲ್ಲ ಚೆನ್ನಾಗಿ ಮಳೆ ಆಗಿದೆ, ಸೊ ನೆಂದಿದೆ. ಇವಾಗ ಲೈಟಾಗಿ ಡ್ರಿಸ್ಲಿಂಗ್ ಆಗ್ತಾ ಇದೆ. ಸೊ ಇವಾಗ ಒಂದು ಕಾಫಿ ಹಾಕೊಂಡಿರ್ತೀವಿ, ಹೋಗಿ ಕಾಫಿ ಕುಡ್ಕೊಂಡು ರೈಡ್ನ ಕಂಟಿನ್ಯೂ ಮಾಡ್ತೀವಿ. ಬಾ ಬಾ ಏನು ಫಾಗ್ ಗುರು. ಇನ್ನು ಪ್ರೀ ಮಾನ್ಸೂನ್ಗೆ ಹಿಂಗೆ, ಇನ್ನು ಮಾನ್ಸೂನ್ಗೆ ಹೆಂಗೋ. ಆದರೂ ವೆದರ್ ಮಾತ್ರ ಚಿಂದಿ ಆಗೈತೆ ಹೋಗಿ. AC and non AC rooms ಈ ಥರ ಇದ್ದರೆ AC ರೂಮ್ಸೇ ಬೇಡ. ಹಾಂ, ಅಂದರೆ ವೆಟ್ ರೋಡ್ಸ್ ಮತ್ತು ಈ ಗ್ರೀನರಿ ಇರೋದ್ರಿಂದ ರೋಡ್ಸು ಮತ್ತು ನೇಚರ್ ಬ್ಯೂಟಿ ಇನ್ನೂ ಜಾಸ್ತಿ ಆಗುತ್ತೆ.
ಸ್ಕೂಲ್ ಹುಡುಗರು ನೋಡಿ ಎಲ್ಲ ಸ್ಕೂಲ್ಗೆ ಹೋಯ್ತಾವ್ರು, ನಾವೇ ಕಾಲೇಜ್ ರಜಾ ಹಾಕಿ ಬಂದಿರೋದು. ಇಲ್ಲಿ ಬಂದರೆ ಎಷ್ಟು ನೆಮ್ಮದಿ ಗುರು ಯಪ್ಪ. ಇಲ್ಲೇ ಈ ಥರ, ಬಟ್ ತಲಕಾವೇರಿ ರೂಟು ಇನ್ನೂ ಸಕ್ಕತ್ತಾಗಿದೆ. ವೀಕ್ ಡೇಸ್ ಆದರೂ ಇಷ್ಟೊಂದು ರಶ್ ಅಲ್ಲ ಗುರು. ಎಲ್ಲ ಕವರ್ ಆಗಲಿ ಆಯ್ತಾ. ಅಲ್ಟಿಮೇಟ್ ಗುರು ವ್ಯೂ ಇದು, ಸಕ್ಕತ್ತಾಗಿದೆ. ಏನೋ ಫಾಗು, ಈ ಗ್ರೀನರಿಗೂ ನೆಕ್ಸ್ಟ್ ಲೆವೆಲ್ಲು. ಕ್ಯಾಮ್ರಾ ಆಫ್ ಮಾಡೋಕೆ ಮನಸ್ಸೇ ಬರಲ್ಲ ಗುರು. ಇಲ್ಲಿಂದ ಇಲ್ಲಿಗೆ ಹಿಂಗೆ, ಮಡಿಕೇರಿಯಿಂದ ಆ ಕಡೆ ಇನ್ನು ಹೆಂಗಿರುತ್ತೋ ಅದು ಇನ್ನೂ ಸೂಪರಾಗಿರುತ್ತೆ. ಫಾಗು ಫುಲ್ಲು ನೋಡಿ ಇಲ್ಲೆಲ್ಲ. ಆನ್ ಆಗಿದೆಯಾ? ಸಕ್ಕತ್ತಾಗಿ ಕಾಣಿಸೋದು ಮಾತ್ರ. ನೋಡಿ ಕಾಮನ್ ಅವ್ರಿಗೆ, ಕಾಮನ್.
ಅವ್ರಿಗೆ ಅದಕ್ಕೆ ಇಲ್ಲೆಲ್ಲ ವೈನ್ ಹಾಕತ್ತ ವೈನು ಸಕ್ಕತ್ತಿ ನೋಡಿ ಎಲ್ಲ ಕಡೆ.
ಹಾಂ, ಬರೀ ವೈನ್ದೆ. ಬಟ್ ಇಲ್ಲಿ ಮಡಿಕೇರಿ ಕೂರ್ಗ್ ವೈನ್ ಸ್ವಲ್ಪ ಫೇಮಸ್ಸು.
ಹಾಂ, ಪವರ್ ಬ್ಯಾಂಕ್ ಇದೆಯಾ? ಹಾಂ,
ಏನು ವ್ಯೂ ಕಾಣ್ತಾ ಇಲ್ಲ ಈ ಕಡೆ ಅಂತೂ,
ಇಲ್ಲ ಗುರು, ಭಾರಿ.
ಸಕ್ಕತ್ತಾಗಿದೆ ಮಾತ್ರ. ಫುಲ್ ಫಾಗ್ ಕವರ್ ಆಗಿದೆ. ಫಾಗ್ ಲ್ಯಾಂಪ್ ಒಂದು ಹಾಕಿಸ್ಬೇಕು ನಮ್ಮ ಜಾಕಿಗೆ. ಈ ಹೆಡ್ಲೈಟಲ್ಲಿ ಏನೂ ಕಾಣಲ್ಲ ಗುರು. ಕುಶಾಲನಗರ ಟು ಮಡಿಕೇರಿ ರೂಟು ತುಂಬಾ ಚೆನ್ನಾಗಿದೆ. ಸೊ ಇನ್ನು 3 ಕಿಲೋಮೀಟ್ರ್ನೂ ಇದೆ ಮಡಿಕೇರಿ ಇಲ್ಲಿಂದ. ಸೊ ಘಾಟ್ಸಲ್ಲೆಲ್ಲ ಸ್ವಲ್ಪ ಹುಷಾರಾಗಿ ಓಡಿಸಿ ಗಾಡಿನ, ಬೈಕ್ ತಂದರೆ. ಓ ಮೈ ಗಾಡ್, ಬಂದ್ವಿ ಅನ್ಸುತ್ತೆ ಮಡಿಕೇರಿಗೆ. ಹೋಗು ಮಡಿಕೇರಿಗೆ ಸ್ವಾಗತ. ಅಂತೂ ಇಂತೂ ಬಂದ್ವಿ ಮಡಿಕೇರಿಗೆ. Oh my god, what a weather bro,
Madikeri.
ultimate weather ಗುರು ಮಡಿಕೇರಿಲಿ ಯಪ್ಪ.
ಇನ್ನು ಮುಂದೆ ಇದೆ. ಸೊ ಅದು ಬಂತು ನಮಗೆ, ಅದು ಯಾವುದೋ ರೆಸಾರ್ಟ್, ಅದು ರೆಸಾರ್ಟ್ ಸ್ಪಾನೋ ಇದೆ ಅದು. ಆ ಮಡಿಕೇರಿ ಬೋರ್ಡ್ ಅಂತ ಐತಲ್ಲ, ಅದೊಂದೊಂದು ಫೋಟೋ ತಗೊಬೇಕಣ.
ಕಾಣಿಸಲ್ಲ ಹೋಗೋ.
ಕಾಣಿಸಲ್ಲ ಕಣೋ. ಸೊ ಮಡಿಕೇರಿಗೆ ರೀಚ್ ಆದ್ವಿ. ಸೊ ಇಲ್ಲಿಂದ ಈಗ ತಲಕಾವೇರಿ ರೂಟ್ಗೆ ಹೊರಟಿದ್ದೀವಿ.